ಭಾರತದ ವಿರುದ್ಧ ಸೋತು ಅತ್ತರು ಟ್ರಾವಿಸ್ ಹೆಡ್, ಭಾರತದ ಬಗ್ಗೆ ಹೇಳಿದ್ದನ್ನು ಕೇಳಿ ಸೆಲ್ಯೂಟ್ ಮಾಡ್ತೀರಾ? ಹಾಯ್ ಗುರು, ಇವತ್ತು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಸೆಮಿಫೈನಲ್ ಪಂದ್ಯ ಇತ್ತು. ಈ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭರ್ಜರಿಯಾಗಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಮಾಡಿ ನಮ್ಮ ಭಾರತ ತಂಡ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಾಳೆ ನಡೀತಿರುವ ಸೌತ್ ಆಫ್ರಿಕಾ ಮತ್ತು ನ್ಯೂಜಿಲೆಂಡ್ ಪಂದ್ಯದಲ್ಲಿ ಯಾರು ಗೆಲ್ತಾರೋ ಅದು ಇಂಡಿಯಾದ ಎದುರಾಳಿಯಾಗಿರ್ತಾರೆ. ಇದೇ ಆ ತಿಂಗಳ ಒಂಬತ್ತನೇ ತಾರೀಕು ಫೈನಲ್ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಪಂದ್ಯ ಮುಗಿದ ಮೇಲೆ ಟ್ರಾವಿಸ್ ಹೆಡ್ ಟ್ರಾವಿಸ್ ಹೆಡ್ಡು ಬ ಉತ್ತಮ ಆಟಗಾರ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಸೇಡನ್ನು ಕೂಡ ನಮ್ಮ ಭಾರತದ ಆಟಗಾರರು ತೀರಿಸ್ಕೊಂಡ್ರು. ಯಾವ ರೀತಿ ಚೇಸಿಂಗ್ ಮಾಡೋ ವೇಳೆ ಟ್ರಾವಿಸ್ ಹೆಡ್ಡರು ಶತಕನ ಹೊಡೆದು ಹಿಂಗೆ ಆಸ್ಟ್ರೇಲಿಯಾ ತಂಡನ ಗೆಲ್ಲಿಸಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದೇ ರೀತಿ ಇವತ್ತು ಕೂಡ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಸೆಂಚುರಿ ಬಂದಿಲ್ಲ ಅಂದರೂ ಕೂಡ ಅವರ ಕೈಯಲ್ಲಿ ಆದಷ್ಟು ಸಖತ್ತಾಗಿ ಆಡಿ ನಮ್ಮ ಟೀಮ್ ಇಂಡಿಯಾನ ಫೈನಲ್ಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬೋದು. ಇದಾದ ನಂತರ ಟ ಪ್ರೆಸ್ ಕಾನ್ಫರೆನ್ಸಲ್ಲಿ ಟ್ರಾವಿಸ್ ಹೆಡ್ ಅವರು ಏನೆಲ್ಲ ಹೇಳಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅವರೆಲ್ಲ ಏನು ಹೇಳಿದ್ರಪ್ಪ ಅಂದರೆ, ಇವತ್ತು ಭಾರತ ತಂಡ ಸಖತ್ತಾಗಿ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಆಡಿದ್ರು. ನಾವು ಇಂಡಿಯಾ ವಿರುದ್ಧ ಯಾವ ರೀತಿ ಐಡಿಯಾ ಮಾಡ್ಕೊಂಡಿದ್ದು ಅದಕ್ಕೆ ಆಪೋಸಿಟ್ ಆಗಿ ಅವರು ಇಂಡಿಯಾದವರು ಆಡಿದ್ದಾರೆ. ಏನೆಲ್ಲ ಪ್ರಿಪ್ರೇಷನ್ಗಳನ್ನು ಮಾಡಿದ್ರು ಕೂಡ ಅವರ ವಿಕೆಟ್ಗಳನ್ನು ತೆಗಿಯೋಕ್ಕಾಗ್ತಿರಲಿಲ್ಲ, ಅವರ ಬೌಲರ್ಸ್ಗಳ ವಿರುದ್ಧ ಆಡೋಕ್ಕಾಗ್ತಿರಲಿಲ್ಲ. ದುಬೈ ಪಿಚ್ಚು ಇಂಡಿಯಾದ ಬೌಲರ್ಸ್ಗಳಿಗೆ ಹೇಳಿ ಮಾಡಿಸ್ದಂಗಿತ್ತು. ಅದೇ ರೀತಿ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು, ಅಡಾಪ್ಟ್ ಮಾಡ್ಕೊಂಡಿದ್ರು. ಸುಮಾರು ಮ್ಯಾಚು ಬಾಂಗ್ಲಾದೇಶ್ ವಿರುದ್ಧ ಪಾಕಿಸ್ತಾನ ಮ್ಯಾಚು, ಅದೇ ರೀತಿ ಲಾಸ್ಟ್ ಮ್ಯಾಚ್ ನ್ಯೂಜಿಲೆಂಡ್ match ಕೂಡ ಅವರು ಬ ಇದೇ ಸ್ಟೇಡಿಯಮಲ್ಲಿ ಆಡಿ ಅಭ್ಯಾಸ ಇರೋ ಕಾರಣ ಅವರಿಗೆ ಸ್ವಲ್ಪ ಈಸಿ ಆಯಿತು. ನಾವು ಪಾಕಿಸ್ತಾನದಿಂದ ಆಡಿ ಈಗಾಗಲೇ ಟ್ರಾವೆಲ್ ಮಾಡಿ ಆಸ್ಟ್ರೇಲಿಯಾ ಅಂದರೆ ಆಸ್ಟ್ರೇಲಿಯಾ ತಂಡ ದುಬೈಗೆ ಬಂದು ಆಡಿ ಆಡಿದ್ದೀವಿ. ಅದು ಕಾರಣಕ್ಕೋಸ್ಕರ ನಮಗೆ ಇವತ್ತು ಗೆಲುವು ಸ್ವಲ್ಪ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇಲ್ಲ ಆಗಿದ್ರೆ ನಾವು ಕೂಡ ಗೆಲ್ತಿದ್ದು. ಅದಲ್ಲದೆ ನಮ್ಮ ಸೀನಿಯರ್ ಪ್ಲೇಯರ್ಸ್ಗಳು ಪ್ಯಾಟ್ ಕಮಿನ್ಸ್, ಅದೇ ರೀತಿ ಮಿಚೆಲ್ ಸ್ಟಾರ್ಕ್, ಅದೇ ರೀತಿ ಮಿಚೆಲ್ ಮಾರ್ಷ್ ಆಗಿರಲಿ, ಅದೇ ರೀತಿ ಸುಮಾರು ಜನ ಮಿಚಲ್ ಸ್ಟಾರ್ಕು ಕೂಡ ಇರಲಿಲ್ಲ, ಹೇಜಲ್ ವುಡ್ಡು ಕೂಡ ಇರಲಿಲ್ಲ. ಈ ರೀತಿಯ ಬೌಲರ್ಸ್ಗಳು ಇಲ್ಲದೆ ನಮ್ಮ ಟೀ ಆಸ್ಟ್ರೇಲಿಯಾ ಸಖತ್ತಾಗಿ ಆಡೋಕ್ಕೆ ಆಗ್ತಿರಲಿಲ್ಲ. ಈ ಟೂರ್ನಿಮೆಂಟಲ್ಲಿ ತನಕ ಬಂದಿದ್ದೆ ನಾವು ಜಾಸ್ತಿ ಆಗಿತ್ತು. ಆ ಕಾರಣಕ್ಕೋಸ್ಕರ ಇವತ್ತಿನ ಮ್ಯಾಚ್ನ ನಾವು ಸೋಲೋಕ್ಕಾಯಿತು. ನಮ್ಮ ಸ್ಟಾರ್ ಬೌಲರ್ಸ್ಗಳು, ಬ್ಯಾಟ್ಸ್ಮನ್ಗಳು ಕೂಡ ಇದ್ದಿದ್ದರೆ ನಾವು ಇವತ್ತಿನ ಪಂದ್ಯನ ಇಂಡಿಯಾ ವಿರುದ್ಧ ಈಸಿಯಾಗಿ ನಾವು ಗೆಲ್ತಾ ಇದ್ದೀವಿ ಅಂತ ಟ್ರಾವಿಸ್ ಹೆಡ್ ಅವರು ಹೇಳಿದ್ರು ಅಂತ ಹೇಳ್ಬೋದು. ಪ್ರೆಸ್ ಕಾನ್ಫರೆನ್ಸಲ್ಲಿ ಟ್ರಾವಿಸ್ ಹೆಡ್ ಅವರು ಹೇಳಿರೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್.